ಆಗಿರ್ತಕ್ಕಂಥ ರಾಜೇಗೌಡರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಈ ಒಂದು ಪ್ರತಿಭಟನೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅಭಿವೃದ್ಧಿ ಅಧಿಕಾರರಾದ ಅಭಿವೃದ್ಧಿ ಅಧಿಕಾರರಾದ ಅಭಿವೃದ್ಧಿ ಒಂದೇ ಅವರ ಧ್ಯೇಯ. ಏನೇ ಆಗಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಕೋಲಾರ ಜಿಲ್ಲೆಗೆ ಅವರ ಒಂದು ಪೂರ್ತಿ ಶ್ರಮ, ಅವರ ಒಂದು ಇದನ್ನ ಮುಡುಪಾಗಿಟ್ಟು ಏನೇ ಆಗಲಿ ನಮ್ಮ ಒಂದು ಆ ಕಾಲಾವಧಿಯಲ್ಲಿ ಅಭಿವೃದ್ಧಿ ಮಾಡೇ ತೀರ್ತೀನಿ ಅನ್ನೋದನ್ನ ಒಂದು ಒಂದು ಒಳ್ಳೆ ಸಂದೇಶ ಕೊಡುವಂತ ಮುಖಾಂತರ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಈ ಒಂದು ಪ್ರತಿಭಟನೆಗೆ ಅವರು ಭಾಗಿಯಾಗಿದ್ದಾರೆ. ಅದಕ್ಕೆ ಈ ಒಂದು ಪ್ರತಿಭಟನೆ ಬಹಳ ಇನ್ನೂ ಅದ್ದೂರಿಯಾಗಿ ನಡೀತಾ ಇದೆ. ಈ ಪ್ರತಿಭಟನೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಅರಿಬೇಕು ಅಂತ ಅರ್ತಿರ್ಬೇಕು. ಅರ್ತಿರೋದೇನೆಂದ್ರೆ ಇವತ್ತು ಏನು ಕೇಂದ್ರ ಸರ್ಕಾರ ಇವತ್ತಿದೆ, ಬಿಜೆಪಿ ಕೇಂದ್ರ ಸರ್ಕಾರ ಇವತ್ತು ಏನು ಮಾತು ಕೊಟ್ಟಿದ್ರು, ಏನು ನುಡಿದಿದ್ರು, ಎಲ್ಲೂ ಒಂದೇ ಒಂದು ಮಾತನ್ನು ಕೂಡ ಅವರು ನಡ್ಕೊಳ್ಳಿಲ್ಲ. ಅದರಲ್ಲೂ ಕೂಡ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವ್ರ ಕೊಡುಗೆ ಏನು ಅಂತಂದ್ರೆ ಬರೀ ಚೆಂಬು, ಚೆಂಬಿನ ಕೊಡುಗೆ ಅವ್ರದ್ದು. ಹಾಗಾಗಿ ಇವತ್ತು ಏನಿದೆ, ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು ನಮ್ಮ ಸರ್ಕಾರ ಇದೆ, ಏನಾದ್ರೂ ಅಲ್ಪ ಸ್ವಲ್ಪ ಏನಾದ್ರು ಅಭಿವೃದ್ಧಿಗಳಾಗ್ತಾ ಇದೆ ಅಂತಂದ್ರೆ, ಏನಾದ್ರೂ ಫಲಾನುಭವಿಗಳಿಗೆ ಗ್ಯಾರಂಟಿಗಳು ಸಿಗ್ತಾ ಇದೆ ಅಂದ್ರೆ ಅದು ಬರೀ ನಮ್ಮ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ಮಾತ್ರನೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗಾಗಲೇ ಬುದ್ಧಿ ಕಲಿಸಿದ್ದಾರೆ. ಈಗ ನಾರ್ತ್ ಇಂಡಿಯಾ ಕಡೆ ಎಲ್ಲ ತುಂಬಾನೇ ಬುದ್ಧಿ ಕಲಿಸಿದ್ದಾರೆ. ಈ ಬಿಜೆಪಿ ಭ್ರಷ್ಟ ಸರ್ಕಾರ ಹಾಳಾಗಿ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧೀಜಿಯವರು ಪ್ರಧಾನಮಂತ್ರಿಯಾಗಿ ಮುಂದೆ ನಮ್ಮ ದೇಶಕ್ಕೆ ನಾವೆಲ್ಲ ಏನು ಕನಸು ಕಟ್ಟಿದೀವಿ, ನಮ್ಮ ಯುವಕರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲ ಮಧ್ಯಮದ ಎಲ್ಲ ವರ್ಗದ ಜನ ಜನಾಂಗ ಏನು ಆಸೆ ಇಟ್ಕೊಂಡಿದೀವಿ, ಖಂಡಿತ ಮುಂದಿನ ದಿನಗಳಲ್ಲಿ ಅದು ನೆರವೇರುತ್ತೆ. ನಾವು ಎಲ್ಲರೂ ಮಾಡ್ಬೇಕಿರೋದೇನೆಂದ್ರೆ ಈ ಬಿಜೆಪಿ ಭ್ರಷ್ಟ ಸರ್ಕಾರವನ್ನ ಬಡಿದು ಓಡಿಸ್ಬೇಕು ಅನ್ನೋದು ಈ ಒಂದು ಪ್ರತಿಭಟನೆ ಮುಖಾಂತರ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಈಗ ಶಿಡ್ಲಘಟ್ಟ ವಿಧಾನಸಭೆ ಕ್ಷೇತ್ರದ ನಮ್ಮ ಪಕ್ಷದ ಮುಖಂಡರಾದಂಥ ಪುಟ್ಟು ಅಂಜನಪ್ಪನವರು ಮಾತಾಡ್ತಾರೆ.
ಈ ಒಂದು ಪ್ರತಿಭಟನೆಯ ಅಧ್ಯಕ್ಷತೆಯನ್ನು ವಹಿಸಿ ಇಲ್ಲಿ ಆಗಮಿಸಿರುವಂತಹ ಮಾನ್ಯ ಸಚಿವರಾದಂತಹ ಡಾಕ್ಟರ್ ಎಂ ಸಿ ಸುಧಾಕರ್ ಅಣ್ಣವರು, ಮಾಜಿ ಶಾಸಕರಾದಂಥ ಬಚ್ಚೇಗೌಡಣ್ಣವರು, ನಮ್ಮ ಜಿಲ್ಲಾಧ್ಯಕ್ಷರು ಕೇಶವರೆಡ್ಡಿ ಅಣ್ಣವರು, ಮಿತ್ರರಾದಂಥ ರಾಜೀವ್ ಗೌಡರು, ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತ ಬಂಧುಗಳು, ಪತ್ರಿಕಾ ಸ್ನೇಹಿತರು, ಬಹಳ ಮುಖ್ಯವಾಗಿ ನಮ್ಮ ವಿತ್ತ ಸಚಿವರು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದಂತ ಬಜೆಟ್ ನಾವು ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ವಿ. ಕರ್ನಾಟಕದಲ್ಲಿ ಚುನಾವಣೆಗಳು ನಡೆದು ಈಗಾಗಲೇ ಎರಡು ತಿಂಗಳಾಗಿದೆ. ಸುಮಾರು ಹತ್ತೊಂಬತ್ತು ಸದಸ್ಯರನ್ನ ಈ ರಾಜ್ಯದ ಜನತೆ ಬಿಜೆಪಿಗೆ ಮತ ಕೊಟ್ಟು ಜೆಡಿಎಸ್ ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಲಿಸಂತರ ಮೂಲಕ ಬಹಳಷ್ಟು ನಿರೀಕ್ಷೆನ ಜನ ಇಟ್ಕೊಂಡಿದ್ವಿ. ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗ್ತದೆ, ಮೋದಿಯವರ ನೇತೃತ್ವದಲ್ಲಿ ಕರ್ನಾಟಕಕ್ಕೆ ಬಹಳಷ್ಟು ಅಭಿವೃದ್ಧಿಯ ಉಡುಗೊರೆ ಸಿಗ್ತದೆ ಅಂತೇಳಿ. ಆದ್ರೆ ನಿರ್ಮಲಾ ಸೀತಾರಾಮನ್ ಅವರ ಒಂದು ಬಜೆಟ್ ಏನಿತ್ತು ಅದು ಬರೀ ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ ಮಾತ್ರ ಒಂದು ರೀತಿ ಸಿಹಿನ ಹಂಚೋದ್ರ ಮೂಲಕ, ಮಲತಾಯಿಕರಣ ಮಾಡುವಂತದ್ರ ಮೂಲಕ ಒಕ್ಕೂಟ ಏನು ಈ ಒಕ್ಕೂಟದ ವ್ಯವಸ್ಥೆ ನಾವೆಲ್ಲ ಜೊತೆಯಲ್ಲಿ ಹೋಗ್ತಾ ಇದ್ವಿ, ಎಲ್ಲ ಒಂದ್ ಕಡೆ ತಾರತಮ್ಯ ಮಾಡೋದ್ರ ಮೂಲಕ ನಮ್ಮನ್ನ ಕಡೆಗಣಿಸ್ತಾ ಇರೋಂಥದ್ದನ್ನ ನಾವು ನೋಡ್ತಾ ಇದೀವಿ. ಇದನ್ನ ನಾವು ಖಂಡಿಸ್ಬೇಕಾಗ್ತದೆ, ಇದನ್ನ ವಿರೋಧಿಸ್ತೀವಿ. ಯಾಕಂದ್ರೆ ಯುವಕರ ಬಗ್ಗೆ, ಉದ್ಯೋಗದ ಬಗ್ಗೆ ಅವ್ರು ಮಾತನಾಡಲಿಲ್ಲ. ನೀರಾವರಿ ಯೋಜನೆಗಳಿಗಾಗಲೇ ಸಾಕ್ತಾ ಇರೋಂಥದ್ದಕ್ಕೂ ಸಹ ಹಣಕಾಸು ಸೌಕರ್ಯ ಕರ್ನಾಟಕಕ್ಕೆ ಮಾಡಲಿಲ್ಲ. ಮೂಲಭೂತ ಸೌಕರ್ಯಗಳ ವಿಚಾರವಾಗಿ ಸೌಕರ್ಯಗಳನ್ನು ಮಾಡಲಿಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳ ಆಗ್ರಹನೇ ನಮ್ಮ ರಾಜ್ಯದಲ್ಲಿ ಇರೋಂಥದ್ದು ನಾವು ನೋಡ್ತಾ ಇದೀವಿ. ಯಾವುದ್ರ ಬಗ್ಗೆನೂ ಸಹ ಕಿಂಚಿತ್ ಗಮನ ಕೊಡದೆ ಬರೀ ಅವರ ಒಂದು ರಾಜಕೀಯದ ಉದ್ದೇಶ, ಅವರಿಗೆ ಸರ್ಕಾರ ನಡೆಸೋದಕ್ಕೆ ಅನುವು ಮಾಡಿಕೊಟ್ಟಂತ ಇಬ್ಬರ ವ್ಯಕ್ತಿಗಳ ಒಂದು ರಾಜ್ಯಗಳಿಗೆ ಹೆಚ್ಚು ಒತ್ತು ಕೊಟ್ಟಿರುವಂತದ್ದು ಇದು ಖಂಡನಾರ್ಹ, ನಾವೆಲ್ಲ ಖಂಡಿಸ್ತೀವಿ. ಆ ನಿಟ್ಟಿನಲ್ಲಿ ಈ ಒಂದು ಬಜೆಟ್ ಸಂಪೂರ್ಣವಾಗಿ ವಿಫಲವಾಗಿರುವಂತದ್ದು, ರಾಜಕೀಯ ಉದ್ದೇಶ ಇಟ್ಕೊಂಡು ಮಾಡ್ತಾರೆ ಎಲ್ಲ ನಮ್ಮ ಕರ್ನಾಟಕದ ಜನತೆ. ಆ ಮುಖೇನ ನಮ್ಮ ರಾಜ್ಯ ಸರ್ಕಾರ ಸಹ ಹೆಚ್ಚು ಒತ್ತು ಕೊಟ್ಟು ಹಲವಾರು ಜನ.